ಸ್ನೇಹಿತರೆ, ಇವತ್ತು ಮಲ್ಲಮ್ಮನ ಕಾರಣದಿಂದ ಇಡೀ ಬಿಗ್ ಬಾಸ್ ಮನೆ ಉಪವಾಸ ಇರುವಂತಹ ಪರಿಸ್ಥಿತಿ ಎದುರಾಗಿದೆ. ಮಲ್ಲಮ್ಮ ಒಬ್ಬ ಸರ್ವೇ ಸಾಮಾನ್ಯ ವ್ಯಕ್ತಿ. ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಯಾದಂತಹ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಮುಗ್ಧತೆಯಿಂದ ಆಟ ಆಡೋಕೆ ಬಂದಿದ್ದಾರೆ. ನೀವು ಇಲ್ಲಿ ನೋಡಿರ್ಬೋದು, ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಇಲ್ಲಿ ಮಲ್ಲಮ್ಮನ್ನ ಇಲ್ಲಿ ಸುದೀಪ್ ಅವರು ಮಾತಾಡಿಸಬೇಕಾದ್ರೆ ಎಷ್ಟು ಮುಗ್ಧತೆ ಅವರಲ್ಲಿತ್ತು. ಟಾಸ್ಕ್ ಅಂದ್ರೆ ಏನು, ಆಟ ಆಡೋದಂದ್ರೆ ಹೆಂಗೆ ಆಟ ಆಡಬೇಕು, ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿರ್ಬೇಕು, ಅದೆಲ್ಲ ಮಲ್ಲಮ್ಮನ್ಗೆ ಗೊತ್ತೇ ಇಲ್ಲ. ಅಂತದ್ರಲ್ಲಿ ಇವತ್ತು ಮಲ್ಲಮ್ಮನ್ಗೆ ಒಂದು ಟಾಸ್ಕ್ ಬಂದಿರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಯಾರ್ಯಾರು ಒಂಟಿಯಾಗಿರ್ತಾರೆ ಅವರೆಲ್ಲರೂ ಸಹಿತ ಟಾಸ್ಕ್ ಅನ್ನ ಆಡೋ ಚಾನ್ಸಸ್ ಅವ್ರಿಗಿರುತ್ತೆ. ಅದೇ ರೀತಿಯಾಗಿ ಮಲ್ಲಮ್ಮ ಇಲ್ಲಿ ಆಟ ಆಡ್ಬೇಕಾದ್ರೆ ಈ ವಾರದ ದಿನಸಿ ಸಾಮಗ್ರಿಗಳು ಏನ್ ಬೇಕಾಗಿರ್ತಾವಲ್ಲ, ಆ ದಿನಸಿ ಸಾಮಗ್ರಿಗಳನ್ನ ಪಡೆದುಕೊಳ್ಳುವಂತಹ ಟಾಸ್ಕ್ ಇವತ್ತಿನ ಟಾಸ್ಕ್ ಆಗಿರುತ್ತೆ. ಇಲ್ಲಿ ಮಲ್ಲಮ್ಮ ಯಾವ ರೀತಿಯಾಗಿ ಆಡಬೇಕು ಮತ್ತು ಯಾವ ರೀತಿಯಾಗಿ ನಾನು ದಿನಸಿ ಸಾಮಗ್ರಿಗಳನ್ನ ಗಳಿಸಿಕೊಳ್ಳಬೇಕು ಮನೆಗೆ, ಅದು ಎಲ್ಲ ಮಲ್ಲಮ್ಮಂಗೆ ಗೊತ್ತಿಲ್ಲ. ಅದಕ್ಕಾಗಿ ಇಲ್ಲಿ ಮಲ್ಲಮ್ಮ ಇವತ್ತು ಇಡೀ ಮನೆಯವರ ವಿರೋಧವನ್ನ ಕಟ್ಕೋಬಹುದು, ಇಲ್ಲ ಅಂದ್ರೆ ಮನೆಯವರು ಇಲ್ಲಿ ಮಲ್ಲಮ್ಮಂಗೆ ಏನಾದ್ರೂ ಅನ್ಬಹುದು. ಒಂದು ಇಲ್ಲಿ ಮಲ್ಲಮ್ಮ ಏನೂ ಗೊತ್ತಿಲ್ಲ, ಟಾಸ್ಕ್ ಅನ್ನ ಯಾವ ರೀತಿಯಾಗಿ ಆಡಬೇಕನ್ನೋದು ಗೊತ್ತಿಲ್ಲ. ಇಲ್ಲಿ ಬಿಗ್ ಬಾಸ್ ಆದೇಶ ಎಷ್ಟೇ ಬಂದ್ರು ಸಹಿತ ಇಲ್ಲಿ ಮಲ್ಲಮ್ಮಂಗೆ ಅದು ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಅವರಿಗೆ ಯಾವ ರೀತಿ ಅಂದ್ರೆ ಇಲ್ಲಿ ಮುಂದೆ ನಿಂತು ಇದನ್ನ ತೋರಿಸಿದ್ರೆ ಮಾತ್ರ ಅದು ಗೊತ್ತಾಗುತ್ತೆ. ಇದನ್ನ ನೀನ್ ಹಿಂಗ್ ಮಾಡ್ಬೇಕು, ಇದನ್ನ ಹಿಂಗಿಲ್ಲ ಅಂತ ನಾವೇನಾದ್ರೂ ಹೇಳಿದ್ರೆ ಅವಾಗ ಮಲ್ಲಮ್ಮಂಗ್ ಗೊತ್ತಾಗುತ್ತೆ. ಅದನ್ನು ಹೊರತುಪಡಿಸಿ ಇಲ್ಲಿ ಮಲ್ಲಮ್ಮನ್ ಕರ್ಕೊಂಡ್ ಬಂದು ನೇರವಾಗಿ ಬಿಗ್ ಬಾಸ್ ಆದೇಶಗಳ ಕೆಳಗೆ ಇಲ್ಲಿ ಆಟ ಆಡ್ಬೇಕು ಅಂತಂದ್ರೆ ಇಲ್ಲಿ ಮಲ್ಲಮ್ಮನ್ಗೂ ಸಾಧ್ಯ ಇಲ್ಲ ಅನ್ಕೊಂತೀನಿ. ಏಕೆಂದ್ರೆ ಒಬ್ಬ ಗ್ರಾಮೀಣ ಪ್ರತಿಭೆ, ಏನೂ ನಾಲೆಜ್ ಇಲ್ಲ. ಒಬ್ಬ ಸರ್ವೇ ಸಾಮಾನ್ಯ ಹಳ್ಳಿಯಲ್ಲಿ ಕೂಲಿ ನಾಲಿ ಮಾಡಿಕೊಂಡಿದ್ದಂತಹ ಒಬ್ಬ ಮಲ್ಲಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳನ್ನ ಹಾಕುವ ಮೂಲಕ ಜನಗಳಿಗೆ ಪರಿಚಿತರಾಗಿದ್ದಾರೆ. ಅದನ್ನು ಹೊರತುಪಡಿಸಿ ಮಲ್ಲಮ್ಮನ ಅಷ್ಟೊಂದು ಯಾರಿಗೂ ಕನೆಕ್ಟ್ ಇಲ್ಲ. ಇನ್ನು ಮಲ್ಲಮ್ಮ ಅಲ್ಲಿ ಬಂದಿರುವಂತಹ ಎಪ್ಪತ್ತು ಪರ್ಸೆಂಟೇಜ್ ಜನಗಳಿಗೆ ಯಾರು ಅಂತಾನೆ ಗೊತ್ತಿದ್ದಿಲ್ಲ. ಇಲ್ಲಿ ಬಿಗ್ ಬಾಸ್ ಮನೆಗೆ ಮಲ್ಲಮ್ಮ ಬಂದ ನಂತರ ಅವ್ರು ಯಾರು ಅಂತ ಗೊತ್ತಾಗಿದೆ. ಮಲ್ಲಮ್ಮ ಕೆಲವೊಂದಿಷ್ಟು ತನ್ನ ಮಾತುಗಳ ಮೂಲಕವೇ ಇವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಮಾತುಗಳನ್ನ ಮಾತನಾಡುವ ಮೂಲಕ ಹಳ್ಳಿಯ ಶೈಲಿಯ ಮಾತುಗಳು ಆಗಿರಬಹುದು, ಕೆಲವೊಂದಿಷ್ಟು ಮಾತುಗಳನ್ನ ಕಾಮಿಡಿಯಾಗಿ ಮಾತನಾಡುವ ಮೂಲಕ ಆಗಿರಬಹುದು, ಅವರಲ್ಲಿರುವಂತಹ ಮುಗ್ಧತೆಯಿಂದ ಇವತ್ತು ಟಿ ಆರ್ ಪಿ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಮಲ್ಲಮ್ಮನ್ನ ಬಿಗ್ ಬಾಸ್ ಮನೆಗೆ ಕರೆಸಿದ್ರು. ಅವ್ರು ಟಿ ಆರ್ ಪಿ ಬೇಳೆ ಏನೋ ಬೇಯುತ್ತೆ, ಆದ್ರೆ ಇಲ್ಲಿ ಮಲ್ಲಮ್ಮನ ಇಟ್ಕೊಂಡು ಯಾವ ರೀತಿಯಾಗಿ ಆಟ ಆಡ್ತಿದ್ದಾರೆ, ಇಲ್ಲಿ ಮಲ್ಲಮ್ಮನ ಮುಗ್ಧತೆಯನ್ನ ಎಷ್ಟರ ಮಟ್ಟಿಗೆ ಯೂಸ್ ಮಾಡ್ಕೊಳತ್ತೆ ಬಿಗ್ ಬಾಸ್ ಸಿ ಸಾರ್ತಿ ಅಂತ ಗೊತ್ತಿಲ್ಲ. ಹೋದ್ ಬಾರಿ ಹನುಮಂತ ಇದ್ದ, ಆತನ ಥಿಂಕಿಂಗ್ ಲೆವೆಲ್ ಬೇರೆ ಆಗಿತ್ತು. ಇಲ್ಲಿ ಮಲ್ಲಮ್ಮನ್ನ ನಾವೇನಾದ್ರೂ ನೋಡಕ್ ಹೋದ್ರೆ ನನಗನ್ಸಿದ ಮಟ್ಟಿಗೆ ಈ ಬಾರಿಯ ಬಿಗ್ ಬಾಸ್ಗೆ ಮಲ್ಲಮ್ಮನ್ನ ಕರೆಸಿದ್ದು ಪರ್ಸನಲಿ ನನಗನ್ಸಿದ ಮಟ್ಟಿಗೆ ಸರಿ ಅನ್ಸಿಲ್ಲ. ಒಬ್ಬ ಗ್ರಾಮೀಣ ಪ್ರತಿಭೆ ಹೇಗೋ ಒಂದು ವಿಡಿಯೋಗಳನ್ನ ಮಾಡ್ಕೊಂಡು ಆರಾಮಾಗಿದ್ರು ಅಷ್ಟೇ ಇರ್ಬೇಕಾಗಿತ್ತು. ಅದನ್ನು ಹೊರತುಪಡಿಸಿ ಇಲ್ಲಿ ಮಲ್ಲಮ್ಮನ್ನ ಬಿಗ್ ಬಾಸ್ಗೆ ಕರ್ಕೊಂಡು ಬಂದು ಇವತ್ತು ಟಾಸ್ಕ್ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರುವಂತಹ ಮಲ್ಲಮ್ಮನ್ನ ಆಟ ಆಡು ಆಟ ಆಡು ಆಟ ಆಡು ಅಂದ್ರೆ ಯಾವ ರೀತಿಯಾಗಿ ಆಟ ಆಡ್ತಾರೆ ನೀವೇ ಹೇಳಿ. ಇರ್ಲಿ ಸ್ನೇಹಿತರೆ, ಇವಾಗ ಒಂದು ಬಿಗ್ ಬಾಸ್ ನ ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ಏನಿದೆ ಅಂತಂದ್ರೆ ಇವತ್ತು ಮಲ್ಲಮ್ಮಂಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಆ ಟಾಸ್ಕ್ ನಲ್ಲಿ ದಿನಸಿ ಸಾಮಗ್ರಿಗಳನ್ನ ಗಳಿಸಬೇಕಾಗಿರುತ್ತೆ ಮಲ್ಲಮ್ಮ. ಇಲ್ಲಿ ದಿನಸಿ ಸಾಮಗ್ರಿಗಳನ್ನ ಯಾವ ರೀತಿಯಾಗಿ ಗಳಿಸ್ಕೋಬೇಕು ಅಂತ ಮಲ್ಲಮ್ಮಂಗ್ ಗೊತ್ತಿಲ್ಲ.
ಇಲ್ಲಿ ಬಿಗ್ ಬಾಸ್ ನ ಆದೇಶಗಳು ಎಷ್ಟೇ ಬಂದರೂ ಸಹಿತ ಮಲ್ಲಮ್ಮ ಯಾವ ರೀತಿಯಾಗಿ ಆಟ ಆಡಬೇಕು ಅಂತ ಸಹಿತ ಸರಿಯಾಗಿ ಗೊತ್ತಾಗಲ್ಲ. ಇಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಮಲ್ಲಮ್ಮ ಸುಮ್ ನಿಂತ್ಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ, ಗೊಂದಲಕ್ಕೊಳಗಾಗ್ತಾರೆ. ಬಿಗ್ ಬಾಸ್ ನ ಕೆಲವೊಂದಿಷ್ಟು ರೂಲ್ಸ್ ನಿಯಮಗಳು ಗೊತ್ತಾಗಬೇಕಂದ್ರೆ ಇನ್ನೂ ಕೆಲವೊಂದಿಷ್ಟು ದಿನ ಮಲ್ಲಮ್ಮನಿಗೆ ಬೇಕಾಗುತ್ತೆ ಅನ್ಸ್ಕೊಂತೀನಿ. ಆದ್ರೆ ಇವತ್ತಿನ ಈ ನಿರ್ಧಾರದಿಂದ ಮಲ್ಲಮ್ಮನ್ನ ನಾಮಿನೇಷನ್ ಮಾಡಬಹುದು ಮುಂದಿನ ಟಾಸ್ಕ್ ಗಳಲ್ಲಾಗಿರ್ಬೋದು, ಮುಂದಿನ ಆಟಗಳಲ್ಲಾಗಿರ್ಬೋದು. ಮತ್ತು ನೆಕ್ಸ್ಟ್ ಯಾರಾದ್ರೂ ನಾವು ಈಸಿಯಾಗಿ ನಾಮಿನೇಷನ್ ಮಾಡ್ಬೇಕಂದ್ರೆ ಇಲ್ಲಿ ಮಲ್ಲಮ್ಮನ ಈಸಿಯಾಗಿ ನಾಮಿನೇಷನ್ ಮಾಡ್ತಾರೆ ಎಲ್ಲರೂ. ಇಲ್ಲಿ ಬಿಗ್ ಬಾಸ್ ನ ಸ್ಪರ್ಧಿಗಳೆಲ್ಲರೂ ಮಲ್ಲಮ್ಮಂಗೆ ಒಂದೇ ಒಂದು ರೀಸನ್ ಕೊಡ್ತಾರೆ, ಅದು ಏನಂದ್ರೆ ಮಲ್ಲಮ್ಮಂಗೆ ಸರಿಯಾಗಿ ಆಟ ಆಡಕ್ ಬರಲ್ಲ, ಮಲ್ಲಮ್ಮಂಗೆ ಏನಂತಂದ್ರೆ ಏನು ಅರ್ಥ ಆಗಲ್ಲ ನಾವ್ ಹೇಳೋದು, ಹಂಗೆ ಹಿಂಗೆ ಈ ಸರ್ತಿ ದಿನಸಿ ಸಾಮಗ್ರಿಗಳನ್ನ ಅವರಿಂದಾನೇ ನಾವು ಕಳ್ಕೊಂಡ್ವಿ, ಅದನ್ನ ಇದನ್ನ ಅಂತ ಹೇಳಿ ಫೈನಲ್ ಆಗಿ ಮುಂದಿನ ವಾರ ಅವನನ್ನ ನಾಮಿನೇಷನ್ ಮಾಡಿಸಿ ಮನೆಗೆ ಕಳಿಸುವಂತಹ ಸಾಧ್ಯತೆಗಳನ್ನ ಈಗಾಗಲೇ ಬಿಗ್ ಬಾಸ್ ನಲ್ಲಿ ಮಾಡ್ತಿರ್ತಾರೆ. ಅವರನ್ನೇನಾದ್ರೂ ಹೆಂಗಾದ್ರೂ ಹೊರಗಡೆ ಕಳಿಸಿದ್ರೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ. ಯಾಕಂದ್ರೆ ಅಲ್ಲಿರುವಂತಹ ಯಾವುದೇ ವ್ಯಕ್ತಿಗಳು ಸಹಿತ ಸೆಂಟಿಮೆಂಟ್ಲಿ ಆಗಿರ್ಲಿ, ಇನ್ನು ಅವರಲ್ಲಿರುವಂತಹ ಮುಗ್ಧತೆಗಳನ್ನ ಹೊರ ಹಾಕುವಂತಹ ವ್ಯಕ್ತಿಗಳು ಯಾರಿಲ್ಲ. ಈಸಿಯಾಗಿ ಗೇಮ್ ಅನ್ನ ಆಡ್ಬೋದು ಅಂತ ಇಲ್ಲಿ ಮಲ್ಲಮ್ಮನ ಹೊರಗಾಕುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಮೂಲ ಕಾರಣ ಒಂದೇ ಆಗಿರುತ್ತೆ, ಏನು ಅಂದ್ರೆ ಮಲ್ಲಮ್ಮನ ಕಾರಣದಿಂದ ಈ ಬಾರಿಯ ದಿನಸಿ ಐಟಮ್ಗಳನ್ನ ನಾವು ಕಳ್ಕೊಂಡ್ವಿ. ಇರಲಿ ಸ್ನೇಹಿತರೆ, ಈ ಮಲ್ಲಮ್ಮ ಏನ್ ಮಾಡ್ತಾರೆ ಏನಿಲ್ಲ ಅಂತ ನಾವು ಫುಲ್ ಎಪಿಸೋಡ್ ನಲ್ಲೇ ನೋಡ್ಬೇಕಾಗುತ್ತೆ, ಬಿಗ್ ಬಾಸ್ ನ ಎಪಿಸೋಡ್ ನಲ್ಲಿ. ನಿಮ್ಗೆ ಈ ಮಾಹಿತಿಯನ್ನ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ ಅಂತ ಹೇಳುತ್ತಾ, ನಿಮಗೆ ಮಲ್ಲಮ್ಮ ಈ ಬಾರಿ ಬಿಗ್ ಬಾಸ್ಗೆ ಬಂದಿದ್ದು ಇಷ್ಟನಾ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.